ಸಮಸ್ತ ನಾಡಿನ ಎಲ್ಲಾ ವೀಕ್ಷಕರಿಗೂ ನಮಸ್ಕಾರ ತಿಳಿಸ್ತಾ, ವೀಕ್ಷಕರೇ, ಇವತ್ತು ನಮ್ಮ ಸುತ್ತಮುತ್ತಲಿನ ಬಹಳಷ್ಟು ಕ್ಷೇತ್ರಗಳಲ್ಲಿ ಹಲವಾರು ರಾಜಕಾರಣಿಗಳು ನಮಗೆ ಸಿಗ್ತಾ ಹೋಗ್ತಾರೆ. ಆದರೆ ಕೆಲವೊಂದು ರಾಜಕಾರಣಿಗಳು ತಮ್ಮದೇ ಆದಂತಹ ಶೈಲಿಯಲ್ಲಿ ಕೆಲಸ ಕಾರ್ಯವನ್ನ ಮಾಡುತ್ತಾ ಆ ಕ್ಷೇತ್ರದ ಜನರ ಪ್ರೀತಿ, ವಿಶ್ವಾಸ ಮತ್ತು ಮೆಚ್ಚುಗೆಗೆ ಪಾತ್ರರಾಗಿರುತ್ತಾರೆ. ಅಂತಹ ಕೆಲವೊಂದು ರಾಜಕಾರಣಿಗಳಲ್ಲಿ ಒಬ್ಬರಾದಂತಹ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕು ವಿಧಾನಸಭಾ ಮತಕ್ಷೇತ್ರದಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ಕಾಂಗ್ರೆಸ್ ಪಕ್ಷದಲ್ಲೇ ಗುರುತಿಸಿಕೊಂಡು ಕಾಂಗ್ರೆಸ್ ಪಕ್ಷದ ಒಂದು ಬೆಳವಣಿಗೆಗಾಗಿ ಹಗಲಿರುಳು ಶ್ರಮಿಸುತ್ತಾ ಬಂದಿರುವಂತಹ ಹಾಗೂ ಕೆಪಿಸಿಸಿ ಇತರೆ ಹಿಂದುಳಿದ ವರ್ಗಗಳ ರಾಜ್ಯ ಉಪಾಧ್ಯಕ್ಷರಾಗಿಯೂ ಕೂಡ ಕರ್ತವ್ಯವನ್ನ ನಿರ್ವಹಿಸುತ್ತಿರುವಂತಹ ಈ ಭಾಗದ ಸಮಾಜ ಸೇವಕಿ ಎಂದೇ ಹೆಸರಾಂತ ಜನಪ್ರಿಯ ನಾಯಕಿ ಕೂಡ ಆಗಿರ್ತಕ್ಕಂತಹ ಶ್ರೀಮತಿ ಪವಿತ್ರ ರೆಡ್ಡಿ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಸುತ್ತ ವಾಹಿನಿಯ ಪರವಾಗಿ ಹಾಗೂ ಸಮಸ್ತ ನಾಡಿನ ತಮ್ಮೆಲ್ಲರ ವೀಕ್ಷಕರ ಪರವಾಗಿ ಮೇಡಮ್ ತಮಗೆ ಹಾರ್ದಿಕವಾದ ಸ್ವಾಗತ.
ನಮಸ್ಕಾರ.
ಮೇಡಮ್, ಮೊಟ್ಟ ಮೊದಲನೇದಾಗಿ ತಮ್ಮೊಡನೆ ಚರ್ಚೆ ಮಾಡೋದಾದ್ರೆ, ತಾವು ನಿರ್ದಿಷ್ಟವಾಗಿ ಈ ಸಮಾಜದ ರಾಜಕಾರಣದ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡಿದ್ದಾದ್ರೂ ಯಾವಾಗ ಮತ್ತು ಹೇಗೆ ಅನ್ನುವಂತ ವಿಚಾರವನ್ನ ಜನತೆ ಮುಂದೆ ಪ್ರಸ್ತಾಪ ಮಾಡ್ತೀರಿ.
ಎಲ್ಲರಿಗೂ ನಮಸ್ಕಾರ. ನಾನು ರಾಜಕೀಯವಾಗಿ ಬರೋದಕ್ಕೆ ಮೂಲ ಕಾರಣ ನನ್ನ ಗಾಯನ ಕ್ಷೇತ್ರ. ಗಾಯನ ಕ್ಷೇತ್ರದಿಂದ ಅತಿ ಹೆಚ್ಚು ಅವಕಾಶಗಳು ಸಿಗದೇ ಇರೋ ಕಾರಣ ನಾನು ರಾಜಕೀಯವನ್ನು ಆಯ್ಕೆ ಮಾಡಿಕೊಂಡು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಪಕ್ಷದ ಸದಸ್ಯತ್ವವನ್ನು ಪಡೆದು ಇಂಟಕ್ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಅಧ್ಯಕ್ಷೆಯಾಗಿ ನಾನು ಇವತ್ತು ರಾಜ್ಯ ಉಪಾಧ್ಯಕ್ಷೆ ಕೆ ಪಿ ಸಿ ಸಿ ಇತರೆ ಹಿಂದುಳಿದ ವರ್ಗಗಳ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಮೇಡಮ್, ತಾವು ಕೂಡ ಸಮಾಜದ ರಾಜಕಾರಣದ ವ್ಯವಸ್ಥೆಯಲ್ಲಿ ತಾವು ಕೂಡ ಚನ್ನಪಟ್ಟಣ ವಿಧಾನಸಭಾ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತೆಯಾಗಿ ಕೆಲಸ ಕಾರ್ಯವನ್ನ ನಿರ್ವಹಿಸ್ತಿರೋ ಕಾರಣ ತಮಗೆ ನಾನು ಕೇಳೋದಾದ್ರೆ, ಮುಂದಿನ ಭವಿಷ್ಯದ ಯಾವುದೇ ಚುನಾವಣೆ, ಯಾವುದೇ ರಾಜಕಾರಣ ಆಗ್ಲಿ, ಸೊ ಕಾಂಗ್ರೆಸ್ ಪಕ್ಷಕ್ಕೆ ಜನತೆ ಏನಕ್ಕೆ ಮತವನ್ನ ನೀಡಬೇಕು, ಕಾಂಗ್ರೆಸ್ ಪಕ್ಷನ ಯಾಕೆ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ಒಂದು ಮಾಹಿತಿಯನ್ನ, ಪಕ್ಷದ ಮಾಹಿತಿಯನ್ನ ಅಚ್ಚುಕಟ್ಟಾಗಿ ಜನತೆ ಮುಂದೆ ಪ್ರಸ್ತಾಪ ಮಾಡ್ತೀರಿ.
ಕಾಂಗ್ರೆಸ್ ಪಕ್ಷ ಅಂದರೆ ಜನಸಾಮಾನ್ಯರ ಪಕ್ಷ, ಅದರಲ್ಲಿ ಎರಡನೇ ಮಾತೇ ಇಲ್ಲ.
ನಮ್ಮ ಪಕ್ಷ ಯಾವಾಗ ಅಧಿಕಾರದಲ್ಲಿ ಬಂದಿದೆ, ರಾಜ್ಯದಲ್ಲಿ ಜನಪರವಾದಂಥ ಆಡಳಿತವನ್ನು ನಡೆಸ್ಕೊಂಡೇ ಬಂದಿದೆ. ಅದು ನಮ್ಮ ಸಾಮಾನ್ಯ ಜನರಿಗೂ ಕೂಡ ಈ ಈಗ ಎಲ್ಲ ನಾಲೆಡ್ಜ್ ಇರುವಂಥ ಜನಗಳಾಗ್ಬಿಟ್ಟಿದ್ದಾರೆ, ಎಲ್ಲರೂ ಕೂಡ ಅರ್ಥ ಮಾಡ್ಕೋತಾರೆ. ಹಾಗಾಗಿ ಈ ಈಗ ಪ್ರೆಸೆಂಟ್ ನಮ್ಮ ಕಾಂಗ್ರೆಸ್ ಪಕ್ಷ ಯಾಕೆ ಜನಗಳು ಅತಿ ಹೆಚ್ಚಾಗಿ ಇನ್ನು ಮುಂದೆ ಕೂಡ ಕೈ ಹಿಡಿಬೇಕು ಅಂತ ಹೇಳಿದ್ರೆ, ಸಾಮಾನ್ಯರಲ್ಲಿ ಸಾಮಾನ್ಯರೂ ಕೂಡ ಕಷ್ಟಪಡದೆ ಒಂದು ಹೊತ್ತಿನ ಊಟಕ್ಕೂ ಕೂಡ ಯೋಚನೆ ಮಾಡದೆ ಜೀವನವನ್ನು ಸರಾಗವಾಗಿ ನಡೆಸ್ಕೊಂಡು ಹೋಗ್ತಾ, ಹೆಣ್ಮಕ್ಳಿಗೂ ಕೂಡ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾ, ರಾಜಕೀಯವಾಗಿ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ಅಥವಾ ಶೈಕ್ಷಣಿಕವಾಗಿ ಆಗಿರ್ಬೋದು, ಕ್ರೀಡಾ ವಿಚಾರದಲ್ಲಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಮನೆ ಬಿಟ್ಟು ಹೊರತುಪಡಿಸಿ ಆಚೆ ಬಂದು ಪ್ರತಿಯೊಬ್ಬರು ಕೂಡ ಅವರಿಗೆ ಬೇಕಾಗಿರುವಂಥ ಸ್ಥಾನಮಾನಗಳನ್ನು ಗಿಟ್ಟಿಸ್ಕೊಳ್ಳೋದ್ರಲ್ಲಿ ಮೊದಲಿಗರಾಗಿರೋದು ಅಂತ ಹೇಳಿದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ. ಯಾಕೆಂದರೆ ಉದಾಹರಣೆ ನಾನೇ ಇದ್ದೀನಿ. ನಾನು ಹಿಂದುಳಿದ ವರ್ಗದ ಒಂದು ಹೆಣ್ಣುಮಗಳಾಗಿ ಚನ್ನಪಟ್ಟಣ ತಾಲೂಕು ನನ್ನ ತವರೂರು, ನನ್ನ ತಂದೆ ಕೋಡಂಬಳ್ಳಿ ಜಿಲ್ಲಾ ಪಂಚಾಯಿತಿ ಸಮೀಪ ಅಂಚಿಪುರ ಗ್ರಾಮದ ನನ್ನ ತಂದೆ. ನಾನು ಈ ತಾಲೂಕಿನ ಹೆಣ್ಣುಮಗಳಾಗಿ, ನಾನು ಹಿಂದುಳಿದ ವರ್ಗದ ಒಂದು ಹೆಣ್ಣುಮಗಳಾಗಿ, ನನಗೆ ಕೆ ಪಿ ಸಿ ಸಿ ರಾಜ್ಯ ಉಪಾಧ್ಯಕ್ಷೆಯಾಗಿ ಸ್ಥಾನಮಾನವನ್ನು ಗಿಟ್ಟಿಸಿಕೊಂಡು ನಾನು ತಾಲೂಕಿನಲ್ಲಿ ನನ್ನ ಅಭಿಮಾನ, ನನ್ನ ತಾಲೂಕಿನ ಮೇಲಿನ ಅಭಿಮಾನಕ್ಕೋಸ್ಕರ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂದರೆ ನಾನೇ ಕೂಡ ಸಾಕ್ಷಿ ಇದ್ದೀನಿ ಇಲ್ಲಿ. ಹಾಗಾಗಿ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯ ಸರ್ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಬಂದಿರುವಂಥ ಆಡಳಿತ ಇರುವಂಥ ಪಕ್ಷ ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚು ಜನಪರವಾದಂಥ ಆಡಳಿತವನ್ನು ನಡೆಸುತ್ತೆ. ಹಾಗಾಗಿ ಜನರು ಕೂಡ ನಮ್ಮ ಪಕ್ಷವನ್ನು ಕೈ ಹಿಡಿತಾರೆ ಅನ್ನೋ ನಂಬಿಕೆ ಕೂಡ ಇದೆ ನನಗೆ.
ಮೇಡಮ್, ಚನ್ನಪಟ್ಟಣ ವಿಧಾನಸಭಾ ಮತಕ್ಷೇತ್ರದ ಮುಂಬರ್ತಕ್ಕಂತಹ ಒಂದು ಉಪಚುನಾವಣಾ ವಿಚಾರ ಕುರಿತು ಇದೇ ಚನ್ನಪಟ್ಟಣ ವಿಧಾನಸಭಾ ಮತಕ್ಷೇತ್ರದಲ್ಲಿರ್ತಕ್ಕಂತಹ ಒಂದು ಯುವಕ ಮಿತ್ರರಿಗೆ ಮತ್ತು ಹೆಣ್ಣು ಮಕ್ಕಳಿಗೆ, ಸೊ ತಾವು ಕೂಡ ಒಂದು ಹೆಣ್ಣು ಮಕ್ಕಳಾಗಿ ಈ ಒಂದು ಕಾಂಗ್ರೆಸ್ ಪಕ್ಷದ ಒಂದು ಕಾರ್ಯಕರ್ತೆಯಾಗಿ ದುಡಿತಾ ಇರೋ ಕಾರಣ ತಾವು ನಮ್ಮ ಒಂದು ವಾಹಿನಿ ಮುಖೇನ ಹೇಳೋದಾದ್ರೂ ಏನು ಮೇಡಮ್, ಕೇಳೋದಾದ್ರೂ ಏನು?
ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಉಪಚುನಾವಣೆ ಬರ್ತಾ ಇರೋದು ಅದು ಎಲ್ಲರಿಗೂ ಕಾರಣ ಗೊತ್ತಿದೆ. ಸಮಾಜಮುಖಿಯಾಗಿ ಯುವ ಇಂದಿನ ಯುವಕರೇ ನಾಡಿನ ಪ್ರಜೆಗಳು. ಅದು ಅದು ಒಂದು ಸ್ಲೋಗನ್ ಅಲ್ಲ, ಅದು ಕೂಡ ನೈಜತೆ ಕೂಡ. ಅದು ಯುವಕರು ಯುವತಿಯರು ಎಲ್ಲಿರ್ತಾರೆ ಅಲ್ಲಿ ಸ್ಫೂರ್ತಿ ಅತಿ ಹೆಚ್ಚಾಗಿರುತ್ತೆ. ಯಾಕೆಂದ್ರೆ ಹುಮ್ಮಸ್ಸಿರುತ್ತೆ ಅವರಿಗೆ ಕೆಲಸ ಮಾಡೋದಕ್ಕೆ. ಕಾಂಗ್ರೆಸ್ ಪಕ್ಷ ಅವರಿಗೆ ಬೆಂಬಲವನ್ನು ಕೊಟ್ಟರೆ ನಿಜವಾಗ್ಲೂ ಯುವಕ ಯುವತಿಯರೆಲ್ಲ ಇವತ್ತು ಮುಂದಿನ ಒಂದು ಬೆಂಚಲ್ಲಿ ರಾಜಕೀಯವಾಗಿ ಗುರುತಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಗುತ್ತೆ. ಉಪಚುನಾವಣೆ ಬರ್ತಾ ಇದೆ, ರಾಜಕೀಯವಾಗಿ ಬೆಳಿಬೇಕು ಅಂತ ನನ್ನಂಥ ಹೆಣ್ಣುಮಕ್ಳು ಗಂಡು ಮಕ್ಳುಗಳೆಲ್ಲ ಯುವಕರು ಎಕ್ಸ್ಪೆಷಲಿ ಅತಿ ಹೆಚ್ಚು ಹುಮ್ಮಸ್ಸಲ್ಲಿದ್ದಾರೆ. ಅವಕಾಶಗಳು ಸಿಕ್ಕಿದ್ರೆ ಖಂಡಿತವಾಗ್ಲೂ ಅದನ್ನು ನಾವು ಉಪಯೋಗವನ್ನು ಪಡ್ಕೊಳ್ಬೇಕು ಅನ್ನೋ ಎಷ್ಟೋ ಜನ ಯುವಕರಿದ್ದಾರೆ. ಗ್ರಾಮ ಪಂಚಾಯತಿ ಮೆಂಬರ್ಗಳಿದ್ದಾರೆ, ಅಧ್ಯಕ್ಷರುಗಳಿದ್ದಾರೆ, ಉಪಾಧ್ಯಕ್ಷರುಗಳಿದ್ದಾರೆ, ಎಲ್ಲರೂ ಕೂಡ ಯುವಕ ಯುವತಿಯರೇ. ಅವರಿಗೆಲ್ಲರಿಗೂ ಕೂಡ ಉಪಚುನಾವಣೆ ಆದ ನಂತರ ಏನಾದರೂ ಅವಕಾಶಗಳು ಸಿಗಬಹುದೇನೋ, ನಾವು ಕೂಡ ತಾಲೂಕಿನಲ್ಲಿ ಹೆಸರು ಮಾಡಬಹುದೇನೋ, ರಾಜಕೀಯವಾಗಿ ಗುರುತಿಸ್ಕೊಳ್ಬಹುದೇನೋ ಒಂದು ಹುಮ್ಮಸ್ಸಲ್ಲಿರುವಂಥ ಯುವಕ ಯುವತಿಯರಿಗೆ ನಾನೇನು ಹೇಳ್ತೀನಿ ಅಂದರೆ, ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು ಯುವಕ ಯುವತಿಯರಿಗೆ ಅವಕಾಶಗಳನ್ನು ಇವತ್ತುವರೆಗೂ ಕೂಡ ಕೊಡ್ತಾ ಬಂದಿದೆ. ಈಗ ಮೊನ್ನೆ ಅಷ್ಟೇ, ನಿನ್ನೆ ಎಂಡಾಗಿದೆ ಯೂತ್ ಎಲೆಕ್ಷನ್, ಅದು ಕೂಡ ರಾಜ್ಯ ಮಟ್ಟದ ಯೂತ್ ಎಲೆಕ್ಷನ್ ಎಂಡಾಗಿದೆ ನಿನ್ನೆ.
ಎಸ್, ಹೌದು
ಅದು ಕೂಡ ರಿಸಲ್ಟ್ ಇನ್ನೆಲ್ಲ ಬರುತ್ತೆ. ನಮ್ಮ ರಾ ಪಕ್ಷ ಅಧಿಕಾರದಲ್ಲಿ ಇರೋದ ಕಾರಣ ಅದು ಕೂಡ ಯೂತ್ ಎಲೆಕ್ಷನ್ ಕೂಡ ಒಳ್ಳೆ ರೀತಿಯಲ್ಲಿ ನಮ್ಮ ತಾಲೂಕಿನಲ್ಲಿ ಯುವಕರೆಲ್ಲ ಮುಂದೆ ಬರ್ತಾರೆ. ಈ ಒಂದು ಹುಮ್ಮಸ್ಸಲ್ಲೇ ಉಪಚುನಾವಣೆ ಕೂಡ ನಾವು ಕಾಂಗ್ರೆಸ್ಸಲ್ಲಿ ಜೈ ಬೇರೆ ಬಾರಿಸ್ತೀವಿ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ.
ಮೇಡಮ್, ತಾವು ನಿರ್ದಿಷ್ಟವಾಗಿ ಈ ಸಮಾಜದ ರಾಜಕಾರಣದ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡಿದ್ದಂತಹ ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿದ ನೆಚ್ಚಿನ ರಾಜಕಾರಣದ ಆದರ್ಶ ಗುಣಗಳ ವ್ಯಕ್ತಿ ಹೆಸರನ್ನ ತಗೊಳ್ಳೋದಾದ್ರೆ ಯಾರ ಹೆಸರನ್ನ ತಗೊಳ್ತೀರಾ ಮತ್ತು ಯಾಕೆ ಅನ್ನುವಂತಹ ವಿಚಾರವನ್ನ ಜನತೆ ಮುಂದೆ ಪ್ರಸ್ತಾಪ ಮಾಡ್ತೀರಾ?
ಖಂಡಿತವಾಗ್ಲೂ ನನ್ನ ವೃತ್ತಿ ಜೀವನ, ಸಾಮಾಜಿಕ ಜೀವನ, ರಾಜಕೀಯ ಜೀವನ ಎಲ್ಲದಕ್ಕೂ ಒಂದು ಪ್ರೇರಣೆ ಅಂದರೆ ನನ್ನ ಪತಿದೇವರು ಪ್ರಭಾಕರ್ ರೆಡ್ಡಿಯವರು. ಯಾಕೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಮನೆಯೇ ಮೊದಲ ಶಾಲೆ ಆಗಿರುತ್ತೆ.
ಎಸ್
ನಾವು ಮನೆಯಲ್ಲೇ ಏನು ನಾವು ಕಲಿತೀವಿ ಅದನ್ನು ನಾವು ಹೊರಗಿನ ಪ್ರಪಂಚಕ್ಕೆ ತೋರಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನನ್ನ ರಾಜಕೀಯ ಪ್ರೇರಣೆ, ಗುರು ಏನು ಹೇಳ್ತೀವಿ ಎಲ್ಲವೂ ಕೂಡ ನನ್ನ ಪತಿದೇವರೇ ಆಗಿರ್ತಾರೆ. ಅದಾದ ನಂತರ ಅದನ್ನು ಹೊರತುಪಡಿಸಿ ರಾಜಕೀಯ ಒಂದು ಗಾಡ್ ಫಾದರ್ ಅಂತ ಏನಾದರೂ ನಾನು ಭಾವಿಸಿದರೆ ಅದು ನಮ್ಮ ಸಿದ್ದರಾಮಯ್ಯ ಸರ್ ಹಾಗೂ ನಮ್ಮ ಡಿ ಕೆ ಸುರೇಶ್ ಸರ್. ಯಾಕೆ ಅಂತಂದರೆ ನಮಗೆ ನಾನು ಮತ್ತು ನನ್ನ ಪತಿಯವರು ಕೂಡ ಇಬ್ಬರು ಕೂಡ ಡಿ ಕೆ ಸುರೇಶ್ ಅವರಂದರೆ ಅತಿಯಾದ ಅಭಿಮಾನವನ್ನು ಇಟ್ಕೊಂಡಿದ್ದೀವಿ ನಾವು. ನಮಗೆ ಕೃತಜ್ಞತೆಯನ್ನು ನಾವು ಅವರಿಗೆ ಯಾವ ರೀತಿ ಹೇಳಬೇಕು, ಸಲ್ಲಿಸಬೇಕು ಅನ್ನೋದು ಇವತ್ತುವರೆಗೂ ಕೂಡ ನಮಗೆ ಅನ್ನಿಸ್ಲಿಲ್ಲ. ಯಾಕೆಂದರೆ ನಾವು ಜೀವನ ಪರ್ಯಂತ ಮರೆಯ ಮರೆಯೋಕ್ಕಾಗದಿರುವಂಥ ಘಟನೆಗಳಲ್ಲಿ ನಮ್ಮ ಜೊತೆ ನಿಂದಂಥವ್ರು ನಮ್ಮ ಡಿ ಕೆ ಸುರೇಶ್ ಅವರು. ನಾವು ಅವರ ಪರವಾಗಿ ತಾಲೂಕಿನಲ್ಲಿ ನಾನು ನಮ್ಮ ಕಾಂಗ್ರೆಸ್ ಪಕ್ಷ ಒಂದು ಕಡೆ ಆದರೆ ನಮ್ಮ ಡಿ ಕೆ ಸುರೇಶ್ ಅವರೇ ಅನ್ನೋ ಒಂದು ಒಂದು ಥಾಟನ್ನು ಇಟ್ಕೊಂಡು ನಾನು ನನ್ನ ಚನ್ನಪಟ್ಟಣ ತಾಲೂಕು, ನನ್ನ ತವರು ತಾಲೂಕನ್ನ ಆಯ್ಕೆ ಮಾಡಿಕೊಂಡು, ನನ್ನ ಮನೆಯವರು ಕೂಡ ನೀನು ರಾಜಕೀಯವಾಗಿ ಏನು ಬೆಳಿಬೇಕು ಅಂತ ಇದೆಯಾ, ಸಮಾಜ ಸೇವೆಯಲ್ಲಿ ಏನಾದರೂ ಬೆಳಿಬೇಕಂತಿದೆಯಾ, ನೀನು ಖಂಡಿತವಾಗ್ಲೂ ನೀನು ಏನು ಒಂದು ಸರಳವಾದ ಮಾರ್ಗ ಮತ್ತು ಉನ್ನತವಾದ ಮಾರ್ಗವನ್ನು ಏನು ಹುಡುಕೊಂಡು ಹೋಗ್ತೀಯ ನೀನು, ಅದಕ್ಕೆಲ್ಲದಕ್ಕೂ ಕೂಡ ನಾನು ಬೆಂಬಲವಾಗಿರ್ತೀನಿ ಅಂತೇಳಿ ಇವತ್ತುವರೆಗೂ ಡೇ ಒನ್ನಿಂದ ಇವತ್ತುವರೆಗೂ ಕೂಡ ನನ್ನ ಜೊತೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಹಾಗೆ ನನ್ನ ಪಕ್ಷದಲ್ಲೂ ಕೂಡ ನನ್ನ ಸಂಘಟನೆಗಾಗಿರ್ಬೋದು ಅಥವಾ ರಾಜಕೀಯವಾಗಿ ಆಗಿರ್ಬೋದು, ಕಾಂಗ್ರೆಸ್ ಪಕ್ಷದ ಪರವಾಗಿ ಆಗಿರ್ಬೋದು, ನನ್ನ ತಾಲೂಕಿನಲ್ಲಿ ರಾಜಕೀಯವಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀನಿ.
ಮೇಡಮ್, ಕಟ್ಟ ಕಡೆಯದಾಗಿ ಮತ್ತೊಮ್ಮೆ ತಮಗೆ ನಾನು ಕೇಳೋದಾದ್ರೆ, ಇದೇ ಒಂದು ಚನ್ನಪಟ್ಟಣ ವಿಧಾನಸಭಾ ಮತಕ್ಷೇತ್ರದ ಒಂದು ಯುವಕ ಯುವತಿಯರಿಗೆ ಹಾಗೂ ಈ ಒಂದು ಚನ್ನಪಟ್ಟಣ ವಿಧಾನಸಭಾ ಮತಕ್ಷೇತ್ರದ ಕಟ್ಟ ಕಡೆಯ ನಾಗರಿಕ ವ್ಯಕ್ತಿಗೂ ಕೂಡ ತಾವು ಹೇಳುವಂತ ಮಾತಾದ್ರೂ ಏನು ಮೇಡಮ್?
ಚನ್ನಪಟ್ಟಣ ರಾಜಕೀಯ ಅನ್ನೋದಕ್ಕಿಂತ ಚನ್ನಪಟ್ಟಣ ನನ್ನ ತವರು ತಾಲೂಕು, ನಾನು ಚನ್ನಪಟ್ಟಣದ ಹೆಣ್ಮಗಳು ಅಂತ ಹೇಳೋದಕ್ಕೆ ತುಂಬ ಹೆಮ್ಮೆಯಾದ ವಿಚಾರ. ಹಾಗೆ ನನ್ನ ಸಮಾಜ ಸೇವೆ, ನನ್ನ ಗಾಯನ ಕ್ಷೇತ್ರದ ಸೇವೆ ಏನಿದೆ ಅದರಲ್ಲಿ ಕೂಡ ನಾನು ಸಾಮಾಜಿಕವಾಗಿ ಬೆಳಿಬೇಕು ಅಂತ ಒಂದು ಬಂದಿರುವಂಥ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಬಂದಿರುವಂಥ ಹೆಣ್ಮಗಳು.
ಚನ್ನಪಟ್ಟಣದಲ್ಲಿ ರಾಜಕೀಯವಾಗಿ ಅತಿ ಹೆಚ್ಚು ಸಮಾಜ ಸೇವೆಯನ್ನು ಮಾಡೋದಕ್ಕೆ ಅವಕಾಶಗಳು ಸಿಗ್ತವೆ ಅಂತ ಹೇಳಿ ರಾಜಕೀಯವನ್ನು ಆಯ್ಕೆ ಮಾಡಿಕೊಂಡು ಸಮಾಜ ಸೇವೆ ಮತ್ತು ನನ್ನ ಪತಿದೇವರ ಮಾರ್ಗದರ್ಶನವನ್ನು ಅವರನ್ನು ಬೆಂಬಲಿಸ್ ಅವರನ್ನು ಅವಲಂಬಿಸುತ್ತಾ ನಾನು ಆ ಕ್ಷೇತ್ರದಲ್ಲಿ ಏನು ನಾನು ಹೆಣ್ಮಕ್ಳುಗಳು ಅತಿ ಹೆಚ್ಚಾಗಿ ನಮ್ಮ ಚನ್ನಪಟ್ಟಣ ಕ್ಷೇತ್ರ ಹೆಣ್ಮಕ್ಳು ಮತದಾರರಿರುವಂಥ ಕ್ಷೇತ್ರ, ಅತಿ ಹೆಚ್ಚು ಹೆಣ್ಮಕ್ಳಿಗೆ ನಾನು ಬೆಂಬಲಿತಳಾಗಿರೋದಕ್ಕೆ ನಾನು ಬಯಸ್ತೀನಿ. ಹಾಗೆ ರಾಜಕೀಯವನ್ನು ಹೊರತುಪಡಿಸಿ ಯುವಕರು ಮತ್ತು ಯುವತಿಯರು ಯಾವುದೇ ಕ್ಷೇತ್ರ ಸಾಧನೆಯಲ್ಲಿ ಏನಾದರೂ ಮುಂದುವರಿಬೇಕಾದಂತಹ ಹೆಣ್ಮಕ್ಳುಗಳಿದ್ರೆ ಅಂಥವ್ರಿಗೂ ಕೂಡ ನಾನು ಮತ್ತು ನಾನು ನನ್ನ ಫ್ಯಾಮಿಲಿ ಯಾವತ್ತೂ ಕೂಡ ಅವ್ರ ಜೊತೆ ನಾವು ಬೆಂಬಲಿಸೋದಕ್ಕೆ ಬಯಸ್ತೇವೆ. ಹಾಗೆ ರಾಜಕೀಯವಾಗಿ ಅತಿ ಹೆಚ್ಚು ನಾನು ಪ್ರಾಮುಖ್ಯತೆಯನ್ನು ಕೊಡುವಂಥದ್ದು ನಮ್ಮ ಯುವಕ ಯುವತಿಯರಿಗೆ. ಯೂತ್ಸ್ ಯೂತ್ ಐಕಾನ್ ಏನಿದೆ ಅದು ನಮ್ಮ ರಾಜಕೀಯ ಕ್ಷೇತ್ರದಲ್ಲಿ ತುಂಬ ಹೆಚ್ಚು ಆಸಕ್ತಿಯನ್ನು ಮೂಡಿಸುವಂಥ ಐಕಾನ್ ಅದು. ಯುವಕ ಯುವತಿಯರಿಗೆ ನಾನು ಅತಿ ಹೆಚ್ಚು ಬೆಂಬಲವನ್ನು ಕೊಡ್ತೀನಿ. ಹಾಗೆ ನನ್ನ ಕ್ಷೇತ್ರದಲ್ಲಿ, ನನ್ನ ತವರು ಕ್ಷೇತ್ರದಲ್ಲಿ ಅತಿಯಾಗಿ ಹೆಣ್ಮಕ್ಳುಗಳು ಯಾವುದೇ ರೀತಿಯಾದಂಥ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂಥ ಹೆಣ್ಮಕ್ಳು ಕೂಡ ನಾನು ಮತ್ತು ನನ್ನ ಸಂಸ್ಥೆ Santhwana music and charitable foundation ಯಾವತ್ತೂ ಕೂಡ ನಾವು ಜೊತೆಯಾಗಿರೋದಕ್ಕೆ ಅಂತ ಹೇಳೋದಕ್ಕೂ ಕೂಡ ಬಯಸ್ತೀನಿ. ಹಾಗೆ ನಮ್ಮ ಕಾಂಗ್ರೆಸ್ ಪಕ್ಷ ಜನಪರವಾದಂಥ ಆಡಳಿತ ಪಕ್ಷ, ಅದು ಎಷ್ಟು ಬಾರಿ ಹೇಳಿದ್ರು ಕೂಡ ಬದಲಾಗೋದೇನಿಲ್ಲ ಅದರಲ್ಲಿ. ಹಾಗೆ ಜನಪರವಾದಂಥ ಆಡಳಿತ ಪಕ್ಷದಲ್ಲಿ ನಾನು ಕೂಡ ರಾಜ್ಯ ಉಪಾಧ್ಯಕ್ಷೆಯಾಗಿ ಯಾವುದೇ ರೀತಿಯಾದಂಥ ಸರ್ಕಾರ ಮಟ್ಟದ ಅನುಕೂಲಗಳಾಗುವ ರೀತಿಯಲ್ಲಿ ನನ್ನ ತಾಲೂಕಿನ ಜನರಲ್ಲಿ ಅರಿವನ್ನು ಮೂಡಿಸೋದು ಮತ್ತು ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು, ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಅತಿ ಹೆಚ್ಚು ಮಕ್ಕಳನ್ನು ಓದಿಸೋದಕ್ಕೆ ಒಂದು ಪ್ರಾಮುಖ್ಯತೆಯನ್ನು ಕೊಡುವಂಥದ್ದು, ನಮ್ಮ ಸರ್ಕಾರದಲ್ಲಿ ಸಿಗುವಂತಹ ಅನುದಾನಗಳೇನಿದೆ ಅದನ್ನು ಪ್ರತಿಯೊಬ್ಬರ ಮನೆಗಳಿಗೂ ರೀಚ್ ಆಗುವಂಥ ಒಂದು ಬೆಳಕನ್ನು ಮೂಡಿಸುವಂಥ ಒಂದು ಅವೇರ್ನೆಸ್ ಕಾರ್ಯಕ್ರಮಗಳು, ಈ ರೀತಿಯಾದ ತುಂಬ ಆ ಯೋಚನೆ ಮಾಡಿ ತುಂಬ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ರಾಜಕೀಯವಾಗಿ ಮತ್ತು ನಮ್ಮ ಚನ್ನಪಟ್ಟಣ ಕ್ಷೇತ್ರ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಒಂದಾದಂಥ ಈ ಚನ್ನಪಟ್ಟಣ ಕ್ಷೇತ್ರವನ್ನು ರಾಜ್ಯದಾದ್ಯಂತ ತಿರುಗಿ ನೋಡೋ ಹಾಗೆ ನಮ್ಮ ಮಾದರಿ ಕ್ಷೇತ್ರ ಆಗಬೇಕು ಅಂತ ಹೇಳಿ ನಾನು ಕೂಡ ಬಯಸ್ತೀನಿ. ಮತ್ತು ನಮ್ಮ ಎಜುಕೇಷನ್ ಚನ್ನಪಟ್ಟಣ ಹೇಗೆ ಬೊಂಬೆಗಳ ನಾಡೋ ಹಾಗೆ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ನಮ್ಮ ಚನ್ನಪಟ್ಟಣ ಮುಂದೆ ಬರಬೇಕು ಅನ್ನೋದು ಕೂಡ ನನಗೆ ಆಸೆ ಇದೆ. ಮತ್ತು ರೇಷ್ಮೆ ನಗರಿ ನಮ್ಮ ರಾಮನಗರ ಅಂತ ಹೇಳಿ ಹೇಗೆ ಗುರುತಿಸ್ತಾರೋ ಹಾಗೆ ಕಲೆಯಲ್ಲೂ ಕೂಡ ನಮ್ಮ ಚನ್ನಪಟ್ಟಣ ಕಲೆಗಳ ತವರೂರು ಕೂಡ ಆಗಬೇಕು ಅನ್ನೋದು ಕೂಡ ನಾನು ಒಬ್ಬ ಗಾಯಕಿಯಾಗಿ ನನ್ನ ವೈಯಕ್ತಿಕ ಭಾವನೆ ಇದು ಕೂಡ. ಮತ್ತು ಹೇಳ್ತಾ ಹೋದರೆ ಹೇಳತೀರದು. ಮತ್ತು ಆಸೆ ಆಕಾಂಕ್ಷೆಗಳು ಮನುಷ್ಯನಿಗೆ ಜಾಸ್ತಿ ಆಗುತ್ತೆ ವಿನಃ ಕಡಿಮೆ ಅಂತೂ ಆಗೋದಿಲ್ಲ. ಬಟ್ ಆಸೆಗಳಿಗೆ ಫುಲ್ ಸ್ಟಾಪ್ ಇಲ್ಲ. ಹಾಗಾಗಿ ನಾನು ಫುಲ್ ಸ್ಟಾಪ್ ಇಡೋದಕ್ಕೆ ಬಯಸೋದಿಲ್ಲ. ಮುಂದಿನ ದಿನಗಳಲ್ಲಿ ನನಗೆ ರಾಜಕೀಯವಾಗಿ ಅವಕಾಶಗಳು ಸಿಕ್ಕರೂ ಸರಿ, ಸಿಗದೇ ಇದ್ದರೂ ಪರವಾಗಿಲ್ಲ. ನನ್ನ ತಾಲೂಕು, ನನ್ನ ತಾಲೂಕಿನ ಬಗ್ಗೆ ಅಭಿಮಾನ, ನನ್ನ ಕಾಂಗ್ರೆಸ್ ಪಕ್ಷದ ಅಭಿಮಾನ ನನಗೆ ನನ್ನ ಉಸಿರಿರೋವರೆಗೂ ಕೂಡ ಇರುತ್ತೆ. ನಾನು ಸಾಧ್ಯವಾದಷ್ಟು ಇನ್ನೂ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟು ನನ್ನ ಸೇವೆ ಮತ್ತು ನನ್ನ ಮನೆಯವರ ಸೇವೆ ನಿರಂತರವಾಗಿ ಇರುತ್ತೆ ಅಂತ ಹೇಳೋದಕ್ಕೆ ಬಯಸ್ತೇನೆ.
ಮೇಡಮ್, ಖಂಡಿತ ಒಳ್ಳೆ ವಿಚಾರ. ತಾವು ಚನ್ನಪಟ್ಟಣ ವಿಧಾನಸಭಾ ಮತಕ್ಷೇತ್ರದಲ್ಲಿ ಯಾವುದೇ ದೊಡ್ಡ ಮಟ್ಟದ ಅಧಿಕಾರ ಸ್ಥಾನಮಾನ ಇಲ್ಲ ಅಂದ್ರೂ ಕೂಡ ರಾಜಕೀಯದಲ್ಲಿ ತಾವು ಬಹಳಷ್ಟು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತೊಡಗಿದ್ದೀರಾ. ಸೊ ನಿಮಗೆ ದೇವರ ಆಶೀರ್ವಾದ ನೀಡಲಿ, ಮತ್ತಷ್ಟು ಸಮಾಜಮುಖಿ ಕಾರ್ಯಕ್ರಮಗಳು ನಿಮ್ಮಿಂದ ಆಗ್ಲಿ ಅಂತ ಹೇಳ್ತಾ ತಮ್ಮ ಒಂದು ರಾಜಕೀಯ ಜೀವನವನ್ನು ನಮ್ಮ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಸುತ್ತ ವಾಹಿನಿಯ ಪರವಾಗಿ ಹಾಗೂ ಸಮಸ್ತ ನಾಡಿನ ಎಲ್ಲ ವೀಕ್ಷಕರ ಪರವಾಗಿ ತಮಗೆ ಹಾರ್ದಿಕ ಧನ್ಯವಾದಗಳು.
Thank you, thank you.